ಅದೊಂದು ಹಳ್ಳಿ. ಅಲ್ಲೊಬ್ಬ ಬಾಲಕನಿದ್ದ. ತಂದೆ ಇರಲಿಲ್ಲ. ತಾಯಿಯೇ ಆತನ ಸರ್ವಸ್ವ. ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ. ತಾಯಿ ಕಷ್ಟಪಟ್ಟು ಮಗನನ್ನು ಓದಿಸ್ತಿದ್ದಳು. ಮಗ ಓದಿನಲ್ಲಿ ಚುರುಕಾಗಿರಲಿಲ್ಲ. ಆದರೂ ಮಗನನ್ನು ಚೆನ್ನಾಗಿ ಓದಿಸಲೇಬೇಕೆಂಬುದು ತಾಯಿಯ ಹಠ. ಅದೊಂದು ದಿನ ಬಾಲಕನ ಶಾಲಾ ಅಧ್ಯಾಪಕರು ಆತನ ಕೈಗೆ ಪತ್ರವೊಂದನ್ನು ಕೊಟ್ಟು ಆತನ ತಾಯಿಗೆ ಕೊಡಲು ಹೇಳುತ್ತಾರೆ. ತಾಯಿ ಪತ್ರವನ್ನು ಓದುತ್ತಾಳೆ. ಅವಳು ಮುಗುಳ್ನಗುತ್ತಾಳೆ. ವಿಷಯವೇನೆಂದು ಮಗ ತಾಯಿಗೆ ಕೇಳುತ್ತಾನೆ. ವಿಷಯವೇನೆಂದು ಮಗ ತಾಯಿಗೆ ಕೇಳುತ್ತಾನೆ. ತಾಯಿ ಹೇಳುತ್ತಾಳೆ, ನಿನ್ನ ಅಧ್ಯಾಪಕರು ತುಂಬ ಪ್ರೀತಿ ಅಭಿಮಾನದಿಂದ ಪತ್ರ ಬರೆದಿದ್ದಾರೆ. ನಿನ್ನ ಮಗ ತುಂಬ ಬುದ್ಧಿವಂತ. ಶಾಲೆಯಲ್ಲಿ ಹೇಳಿಕೊಟ್ಟ ವಿಷಯಗಳನ್ನು ಆತ ಕೂಡಲೇ ಗ್ರಹಿಸುತ್ತಾನೆ. ತರಗತಿಯಲ್ಲಿ ನಿನ್ನ ಮಗ ಮುಂಚೂಣಿಯಲ್ಲಿದ್ದಾನೆ. ಆಟ ಆಟ ಪಾಠ ಎರಡರಲ್ಲೂ ಎರಡರಲ್ಲೂ ನಿನ್ನ ಮಗ ಮುಂದಿದ್ದಾನೆ. ನಿನ್ನ ಮಗನ ಬುದ್ಧಿವಂತಿಕೆಯ ವೇಗಕ್ಕೆ ತಕ್ಕಂತೆ ಪಾಠ ಮಾಡುವ ಶಿಕ್ಷಕರು ನಮ್ಮ ಶಾಲೆಯಲ್ಲಿಲ್ಲ. ಆದ್ದರಿಂದ ನೀನು ನಿನ್ನ ಮಗನನ್ನು ಬೇರೊಂದು ಶಾಲೆಯಲ್ಲಿ ಓದಿಸುವ ಏರ್ಪಾಡು ಮಾಡು ಎಂದು. ಪತ್ರದಲ್ಲಿರುವ ವಿಷಯವನ್ನು ಕೇಳಿ ಮಗ ಆನಂದದಿಂದ ಕುಣಿದು ಬಿಟ್ಟ. ಇದುವರೆಗೆ ನಾನು ನನ್ನನ್ನು ದಡ್ಡನೆಂದು ತಿಳಿದುಕೊಂಡಿದ್ದೆ. ನನ್ನ ಅಧ್ಯಾಪಕರು ನನ್ನ ವಿಷಯದಲ್ಲಿ ಇಷ್ಟೊಂದು ದೊಡ್ಡ ಮಾತುಗಳನ್ನು ಬರೆದು ಬಿಟ್ಟಿದ್ದಾರೆ. ನನಗೆ ಪಾಠ ಮಾಡುವ ಅರ್ಹತೆ ಇರುವ ಶಿಕ್ಷಕರೇ ಅವರಲ್ಲಿ ಇಲ್ಲವಂತೆ. ಹಾಗಾದರೆ ನಾನು ದಡ್ಡನಲ್ಲ ಎಂದು ಆತ ತನಗೆ ತಾನೇ ಹೇಳಿಕೊಂಡ. ಪತ್ರದಲ್ಲಿನ ಒಕ್ಕಣೆ ಆತನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿತು. ಆತ ತಾಯಿಗೆ ಹೇಳುತ್ತಾನೆ, ಅಮ್ಮ, ನಾನು ಇನ್ನು ಮೇಲೆ ಇನ್ನೂ ಚೆನ್ನಾಗಿ ಓದುತ್ತೇನೆ, ನಿನ್ನ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತೇನೆ ಎಂದು. ತಾಯಿ ಬೇರೆ ಶಾಲೆಯಲ್ಲಿ ಮಗನ ಅಡ್ಮಿಷನ್ ಮಾಡಿಸುತ್ತಾಳೆ. ಮಂದ ಮಂದವಾಗಿದ್ದ ಮಗ ಚೆನ್ನಾಗಿ ಓದಲು ಶುರು ಮಾಡುತ್ತಾನೆ. ಈ ಶಾಲೆ ನನ್ನ ಪ್ರತಿಭೆಗೆ ತಕ್ಕನಾದ ಶಾಲೆ ಎಂಬ ಹುಮ್ಮಸ್ಸಿನಲ್ಲಿ ಆತ ಚೆನ್ನಾಗಿ ಓದತೊಡಗುತ್ತಾನೆ. ತರಗತಿಯಿಂದ ತರಗತಿಗೆ, ತರಗತಿಯಿಂದ ತರಗತಿಗೆ ಆತನ ಪ್ರಗತಿ ಪತ್ರ ಶ್ರೀಮಂತವಾಗತೊಡಗಿತು.
ಆತ ಸ್ಕೂಲು, ಕಾಲೇಜು, ಯೂನಿವರ್ಸಿಟಿ ಎಲ್ಲದರಲ್ಲೂ ಮೊದಲ ಸ್ಥಾನವನ್ನು ಪಡೆಯುತ್ತಾ ಬರುತ್ತಾನೆ. ಮಗನ ಪ್ರಗತಿಯನ್ನು ಕಂಡು ತಾಯಿ ಸಂತೋಷ ಪಡುತ್ತಾಳೆ. ಮಗ ತನ್ನ ಶೈಕ್ಷಣಿಕದ ಮಗ ತನ್ನ ಶೈಕ್ಷಣಿಕದ ಶೈಕ್ಷಣಿಕದ ಯಾವ ಹಂತದಲ್ಲೂ ಹಿಂತಿರುಗಿ ನೋಡಲಿಲ್ಲ. ಆತ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲೂ ಅಗ್ರಸ್ಥಾನವನ್ನು ಗಳಿಸುತ್ತಾನೆ. ಈ ಒಂದು ಅವಧಿಯಲ್ಲಿ ಆತನ ತಾಯಿಗೆ ವಯಸ್ಸಾಗುತ್ತದೆ. ತಾಯಿ ಕಾಯಿಲೆ ಬೀಳುತ್ತಾಳೆ. ಕಾಯಿಲೆಯ ತೀವ್ರತೆಯಿಂದಾಗಿ ಅದೊಂದು ದಿನ ತಾಯಿ ಶಾಶ್ವತವಾಗಿ ಕಣ್ಣು ಮುಚ್ಚುತ್ತಾಳೆ. ತಾಯಿಯ ನಿಧನಾನಂತರ ಅದೊಂದು ದಿನ ಮಗ ತಾಯಿಯ ಹಳೆಯ ಅಲ್ಮಾರಿಯನ್ನು ತೆಗೆದು ನೋಡುತ್ತಾನೆ. ಅದರಲ್ಲಿ ಆತನಿಗೊಂದು ಪತ್ರ ಸಿಕ್ಕುತ್ತದೆ. ಪತ್ರವನ್ನು ನೋಡುತ್ತಲೇ ಪತ್ರವನ್ನು ನೋಡುತ್ತಲೇ ಆತನಿಗೆ ಹಳೆಯ ನೆನಪು ಬರುತ್ತದೆ. ಅಹುದು, ಇದು ಅದೇ ಪತ್ರ. ಅವತ್ತು ಶಾಲೆಯ ಅಧ್ಯಾಪಕರು ನನ್ನ ತಾಯಿಗೆ ಕೊಡಲು ಹೇಳಿದ ಪತ್ರ. ಮಗ ಕುತೂಹಲದಿಂದ ಪತ್ರವನ್ನು ಬಿಡಿಸಿ ಓದುತ್ತಾನೆ. ಪತ್ರದಲ್ಲಿರುವ ಒಕ್ಕಣೆಯನ್ನು ಕಂಡು ಆತ ಶಾಕ್ ಆಗುತ್ತಾನೆ. ಆತನ ಮೈತುಂಬ ಬೆವರು ಕಾಣಿಸಿಕೊಳ್ಳುತ್ತದೆ. ಪತ್ರದಲ್ಲಿರುವ ಒಕ್ಕಣೆ ಹೀಗೆ ಇರುತ್ತದೆ: ತಾಯಿ, ನಿನಗೆ ಈ ವಿಷಯವನ್ನು ತಿಳಿಸುವುದಕ್ಕೆ ನಮಗೆ ಬೇಸರವೆನಿಸುತ್ತದೆ. ತಿಳಿಸದೆ ಬೇರೆ ದಾರಿಯೇ ಇಲ್ಲ. ನಿನ್ನ ಮಗ ದಡ್ಡ ಶಿಖಾಮಣಿ. ಓದು ಬರಹ ಎರಡರಲ್ಲೂ ದುರ್ಬಲನಾಗಿದ್ದಾನೆ. ಆತ ಆಟ ಓಟದಲ್ಲೂ ಕೂಡ ಅಷ್ಟೇ. ಈತ ನಮ್ಮ ಶಾಲೆಯಲ್ಲಿದ್ದರೆ ನಮ್ಮ ಶಾಲೆಯ ರೆಪ್ಯುಟೇಷನ್ಗೆ ಹೊಡೆತ ಬೀಳುತ್ತದೆ. ಈತನನ್ನು ನಮ್ಮ ಶಾಲೆಯಿಂದ ಹೊರಹಾಕುತ್ತಿದ್ದೇವೆ. ನೀನು ನಿನ್ನ ಮಗನ ಅಡ್ಮಿಷನ್ನನ್ನು ಬೇರೆ ಶಾಲೆಯಲ್ಲಿ ಮಾಡಿಸು, ಇಲ್ಲದಿದ್ದರೆ ಮನೆಯಲ್ಲಿಯೇ ಕುಳ್ಳಿರಿಸಿಕೊಂಡು ಓದಿಸಿಕೊಂಡಿರು ಎಂದು. ಪತ್ರವನ್ನು ಓದುತ್ತಲೇ ಮಗನ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯತೊಡಗುತ್ತದೆ. ಆತ ಮನದಾಳದಿಂದ ತನ್ನ ಮಾತೃದೇವತೆಗೆ ವಂದಿಸುತ್ತಾನೆ. ಆತ ಅಂದುಕೊಳ್ಳುತ್ತಾನೆ, ನನ್ನ ತಾಯಿ ಅವತ್ತು ನೇರವಾಗಿ ಈ ವಿಷಯವನ್ನು ನನಗೆ ಹೇಳಿದ್ದರೆ ನಾನು ಈ ಮಟ್ಟಕ್ಕೆ ಬರುತ್ತಲೇ ಇರಲಿಲ್ಲ. ಮೊದಲೇ ಆತ್ಮವಿಶ್ವಾಸದ ಕೊರತೆಯಿಂದ ಬಳಲುತ್ತಿದ್ದ ನಾನು ಇನ್ನಷ್ಟು ಮತ್ತಷ್ಟು ಕುಸಿದು ಹೋಗುತ್ತಿದ್ದೆ. ನನ್ನ ಹಣೆಬರಹವೇ ಇಷ್ಟು ಎಂದು ಅಂದುಕೊಂಡು ದಡ್ಡನಾಗಿ ಉಳಿದುಕೊಂಡು ಬಿಡುತ್ತಿದ್ದೆ. ನಿಜಕ್ಕೂ ನನ್ನ ತಾಯಿ ಗ್ರೇಟ್. ಅದೊಂದು ವೇಳೆ ನನ್ನ ತಾಯಿ ಪತ್ರದಲ್ಲಿರುವ ವಿಷಯವನ್ನು ನನಗೆ ನೇರವಾಗಿ ತಿಳಿಸಿದ್ದರೆ ನನ್ನ ಪರಿಸ್ಥಿತಿ ಏನಾಗುತ್ತಿತ್ತು? ಆದರೆ ನನ್ನ ತಾಯಿ ಹಾಗೆ ಮಾಡಲಿಲ್ಲ. ಈ ಕಾರಣದಿಂದಾಗಿ ನಾನು ಈ ಲೆಕ್ಕಕ್ಕೆ ಬಂದಿದ್ದೇನೆ. ನನ್ನ ತಾಯಿ ಬರೀ ತಾಯಿಯಲ್ಲ, ಅವಳು ನನ್ನ ಶೈಕ್ಷಣಿಕ ಜೀವನಕ್ಕೆ ಪುನರ್ಜನ್ಮ ನೀಡಿದ ದೇವತೆ ಎಂದು ಆತ ತನ್ನ ತಾಯಿಯನ್ನು ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುತ್ತಾನೆ.